ನಮಸ್ಕಾರ ವೀಕ್ಷಕರೇ, ನಾವು ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವರ್ಷದ ಈ ಸೀರೀಸ್ದ ಲಾಸ್ಟ್ ವಿಡಿಯೋ ನೋಡ್ರಿ. ಮುಂದಿನ ವರ್ಷದಿಂದ ಮತ್ತು ವೀಕ್ಷಕರೇ ಮುಂದಿನ ವಾರದಿಂದ ಬರ್ತೈತಿ ಜನವರಿ ಒಂದನೇ ವಾರಕ್ಕೆ. ನಾನು ವೀಕ್ಷಕರೇ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದು ಫುಲ್ ವಿಡಿಯೋ ನೋಡ್ರಿ. ಯಾಕಂದ್ರೆ ಇದು ಷೇರು ಮಾರುಕಟ್ಟೆ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಎರಡು ಸಾವಿರದ ಇಪ್ಪತ್ನಾಲ್ಕರದ ಲಾಸ್ಟ್ ವಿಡಿಯೋ ನೋಡ್ರಿ ವೀಕ್ಷಕರೇ. ಈ ವಾರ ನಮ್ದು Sensex zero point one three percentage negative return ಕೊಟ್ಟೈತಿ. ನಿಫ್ಟಿ ನೋಡ್ಬೋದು zero point four one percentage negative return ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು zero point one two percentage negative return ಕೊಟ್ಟೈತಿ. ಅಂತಂದ್ರೆ ಮೂರು ಇಂಡೆಕ್ಸ್ ಫ್ಲಾಟನ ಇದಾವ ಅಂತ ಅನ್ಬೋದು. ನೆಗೆಟಿವ್ನ ಇದಾವ, ಬಟ್ ಭಾಳ ಬಿದ್ದಿಲ್ಲ ಭಾಳ ಏರಿಲ್ಲ ವೀಕ್ಷಕರೇ. ಫ್ಲಾಟ್ ಕ್ಲೋಸಿಂಗ್ ಕೊಟ್ಟಾವ ಅಂತ ಅನ್ಬೋದು. ಯಾಕಂತಂದ್ರೆ ವೀಕ್ಷಕರೇ ಹಬ್ಬ ಇತ್ತ, ಡಿಸೆಂಬರ್ ಇತ್ತ ವೀಕ್ಷಕರೇ, ಎಲ್ಲ ಗ್ಲೋಬಲ್ ಮಾರ್ಕೆಟು ಕ್ಲೋಸ್ ಇರ್ತಾವ. ನಮ್ಮ ಮಾರ್ಕೆಟು ನೋಡಿರ್ಬೋದ ಇಪ್ಪತ್ತೈದು ತಾರೀಕು ಕ್ಲೋಸ್ ಇತ್ತ ಕ್ರಿಸ್ಮಸ್ ಅಂತ. ಅನಾನ ಹೆಚ್ಚು ಮೊಮೆಂಟಮ್ಮ ಬಂದಿಲ್ಲ ಈ ವಾರನಾಗ ವೀಕ್ಷಕರೇ. ವೀಕ್ಷಕರೇ ಅನಾನ ನೋಡ್ಬೋದ ಮಾರ್ಕೆಟ್ ಫ್ಲಾಟನ್ನ ಇತ್ತ. ಬರ್ರಿ ವೀಕ್ಷಕರೇ, ಈಗ ನಾವು ಫುಲ್ ಡಿಸೆಂಬರ್ ತಿಂಗಳಿನಾಗ ಎಷ್ಟು ಎಫ್ ಐಸ್ ಬಾಯಿಂಗ್ ಮಾಡ್ಯಾರ, ಡಿ ಐಸ್ ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಡಿಸೆಂಬರ್ ಎರಡು ತಾರೀಕಿನಿಂದ ವೀಕ್ಷಕರೇ ಡಿಸೆಂಬರ್ ಇಪ್ಪತ್ತೇಳು ತಾರೀಕು ತನಕ ಎಫ್ ಐಸ್ ಹತ್ತು ಸಾವಿರದ ನಾಲ್ಕುನೂರ ನಲ್ವತ್ನಾಲ್ಕು ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಡಿ ಐಸ್ ನೋಡ್ಬೋದು ವೀಕ್ಷಕರೇ, ಹತ್ರದ ಎರಡು ಪಟ್ಟಿಗಿಂತ ಹೆಚ್ಚು ವೀಕ್ಷಕರೇ ನೋಡ್ಬೋದ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಕೋಟಿ ಬಾಯಿಂಗ್ ಮಾಡ್ಯಾರ ವೀಕ್ಷಕರೇ. ಡಿ ಐಸ್ ಬಾಯಿಂಗ್ ಮಾಡೋದ್ರಿಂದ ಎಫ್ ಐ ಸೆಲ್ಲಿಂಗ್ ಮಾಡ್ರನು ಹೆಚ್ಚು ಮಾರ್ಕೆಟ್ಗೆ ಪೆಟ್ಟ ಬೀಳುವತ್ತ. ಬಟ್ ಈಗ ಬಜೆಟ್ ಸಂಬಂಧ ವೀಕ್ಷಕರೇ ಮಾರ್ಕೆಟ್ ಕಾಯತೈತಿ. ಈಗ ಬಜೆಟ್ ಐತ್ಲಾ ರೀ ಫೆಬ್ರವರಿನಾಗ, ಅನಾನ ಮಾರ್ಕೆಟ್ ಕಾಯತೈತಿ. ಬಜೆಟ್ ಏನ್ರ ವೀಕ್ಷಕರೇ ಚಲೋ ಬಂತ, ಬಜೆಟ್ ಏನ್ರ stock market ಫೇವರ್ನಾಗ ಬಂತಂದ್ರೆ ವೀಕ್ಷಕರೇ ಇವ್ರ ಎಫ್ ಐಸ್ ಮತ್ತು ಬಾಯಿಂಗ್ ಸ್ಟಾರ್ಟ್ ಮಾಡ್ತಾರ. ಅನಾನ ಈಗ ಮಾರ್ಕೆಟ್ ಏನೈತ್ಲ ರೀ ನಮ್ಮ ನಿಫ್ಟಿ ಇಪ್ಪತ್ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು ಸಾವಿರ ಆಲ್ ಟೈಮ್ ಹೈನು ಹೊಡಿಬೋದು. ಅನಾನ ವೀಕ್ಷಕರೇ ಬಜೆಟ್ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಬಜೆಟ್ ರಿಲೇಟೆಡ್ ಎಲ್ಲ ವಿಡಿಯೋಗಳು ಈ ಚಾನಲ್ ಮ್ಯಾಗ ನಾ ಮಾಡ್ತೇನೆ. ಅನಾನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಈಗ ನಾವು ನೆಕ್ಸ್ಟ್ ವೀಕ್ನಾಗ ಯಾವ ದೊಡ್ಡ ಇವೆಂಟ್ ಇದಾವ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಯು ಎಸ್ ಒಂದು ಇವೆಂಟ್ ಐತಿ ನೋಡ್ಬೋದ, ಇದ್ರ ಮ್ಯಾಗ ನಿಮ್ದು ಕಣ್ಣಿರ್ಬೇಕಾ. ಅಷ್ಟೇನು ಹೆಚ್ಚು ಎಫೆಕ್ಟ್ ಬೀಳಂಗಿಲ್ಲ ಅನ್ನೋ ವೀಕ್ಷಕರೇ, ಇದ್ರಲ್ಲೇ ಸ್ವಲ್ಪ ಮಾರ್ಕೆಟ್ಗೆ ಪೆಟ್ಟು ಬೀಳೋ ಚಾನ್ಸಸ್ ಐತಿ. ಬರ್ರಿ ವೀಕ್ಷಕರೇ, ಈಗ ಏನು ಮಾಡೋಣ ಅಂತಂದ್ರೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ನೋಡೋಣ. ನೋಡ್ಬೋದಾ, ಈ ಕರೆಂಟ್ ನಿಫ್ಟಿ ಪ್ರೈಸ್ ನಡೆದೈತಿ twenty three thousand eight hundred and thirteen rupees. ವೀಕ್ಷಕರೇ ಒಂದು ಸಪೋರ್ಟ್ ಐತಿ ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ತೊಂಬತ್ತು ಅಂತಂದ್ರೆ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಅನ್ಬೋದ. ಸದ್ಯನ ಒಂದು ಸಪೋರ್ಟ್ ಐತಿ, ಅದೇ ಥರದ್ದು ಅಂತಂದ್ರೆ ಟೂ ಹಂಡ್ರೆಡ್ ಇ ಎಮ್ ಎದ exponential moving average two hundred twenty three thousand six hundred and ninety ಫೋರ್ಗೆ ವೀಕ್ಷಕರೇ ಈಗ ಅಲ್ಲೇ ಸಮೀಪ ಐತಿ. ಈ ವಾರ ಎಲ್ಲ ವೀಕ್ಷಕರೇ ಆ ಟೂ ಹಂಡ್ರೆಡ್ ಮೂವಿಂಗ್ ಅವರೇಜ್ ಮ್ಯಾಗನ ಸಪೋರ್ಟ್ ತೊಗೊಂಡೈತಿ. ನಾನು ಟೂ ಹಂಡ್ರೆಡ್ ಮೂವಿಂಗ್ ಅವರೇಜ್ ಕೆಳಗೆ ಹೋಗಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಕೆಳಗೆ ಹೋದ್ರೂ ಇಪ್ಪತ್ತ್ಮೂರು ಸಾವಿರದ ಮುನ್ನೂರಕ್ಕೆ ಸಪೋರ್ಟ್ ತೊಗೊಂಡ ತೊಗೋತೈತಿ ವೀಕ್ಷಕರೇ. ರೆಸಿಸ್ಟೆನ್ಸ್ ನೋಡ್ರೆ twenty four thousand eight hundred ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಐತಿ. ಅದೇನ್ರ ಬ್ರೇಕ್ ಮಾಡಿ ಮ್ಯಾಗ ಹೋತಂತಂದ್ರೆ ವೀಕ್ಷಕರೇ ಆಲ್ ಟೈಮ್ ಹೈನು ಟಚ್ ಮಾಡ್ಬೋದು. ಅದು ನಿಮ್ದು ತಲೆಯಾಗಿರಲಿ. ಬರೀ ಈಗ ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದು, ಈಗ ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸ್ ಐವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂದು ನಡೆದೈತಿ ವೀಕ್ಷಕರೇ. ಒಂದು ಸದ್ಯನ ಸಪೋರ್ಟ್ ಐತಿ ಐವತ್ತು ಸಾವಿರದ ಐದುನೂರ. ಅದೇನಂತಂದ್ರೆ two hundred E M A exponential moving average ಅದ. ಅದ್ರ ಕಡೆ ಸಪೋರ್ಟ್ ತೊಗೊಳಕನ ಬೇಕಾ. ಮತ್ತು ಇದು ಟ್ರೆಂಡ್ ಲೈನು ಫಾಲೋ ಮಾಡ್ಕೊಂಡು ಹೋಗತೈತಿ. ನೀವು ನೋಡ್ಬೋದು ವೀಕ್ಷಕರೇ, ಆ trend line two hundred moving average ಏನಾರ ಬ್ರೇಕ್ ಮಾಡಿ ಕೆಳಗೆ ಬಂತಂದ್ರೆ ವೀಕ್ಷಕರೇ forty nine thousand nine hundred ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ, ಅಲ್ಲಿ ಸಪೋರ್ಟ್ ತೊಗೊಳಕನ ಬೇಕಾ.
ಏನರೆ ಮ್ಯಾಗ ಹೋತಂದ್ರೆ ವೀಕ್ಷಕರೇ ಸಪೋರ್ಟ್ ತೊಂದರೆ fifty three thousand six hundred resistance ಆಗ್ತೈತಿ. ಅದು ಏನ್ರ ಬೇಕು ಮಾಡ್ರೆ ವೀಕ್ಷಕರೇ fifty four thousand four hundred ಹೋಗ್ತೈತಿ. ಅದು ಏನ್ರ ಬೇಕು ಮಾಡ್ರೆ ಆಲ್ ಟೈಮ್ ಹೈ ಟಚ್ ಆಗ್ತೈತಿ. ನಾನು ವೀಕ್ಷಕರೇ ಮಾರ್ಕೆಟಿಗೆ ಸದ್ಯ ನಡುಕ ಸಿಕ್ಕೊಂಡ್ ಬಿಟ್ಟೈತಿ ರೇಂಜಿನಾಗ. ಎದಕ್ಕಂತಂದ್ರೆ ಈಗ ಒಂದು ದೊಡ್ಡ ಇವೆಂಟ್ ಐತಿ. ಅದ್ಯಾವ್ದಂತಂದ್ರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿನಾಗ ಬಜೆಟ್ ಇರೋ ಕಾರಣ ಮಾರ್ಕೆಟ್ ಅದಕ್ಕೆ ಕಾಯತೈತಿ. ಏನ್ರೆ ಬಜೆಟ್ ಚಲೋ ಬಂತಂದ್ರೆ ವೀಕ್ಷಕರೇ ಮಾರ್ಕೆಟ್ ಮತ್ತೆ ಆಲ್ ಟೈಮ್ ಹೈ ಟಚ್ ಮಾಡ್ತೈತಿ. ತೇತ್ರಿ ವೀಕ್ಷಕರೇ ವೀಕ್ಷಕರೇ ಇಷ್ಟ ಐತಿ ಇವತ್ತಿನ ವಿಡಿಯೋ. ಏನು ಹೆಚ್ಚು ತಲೆ ಕೆಡಿಸ್ಕೋಬೇಡ್ರಿ. ಮಾರ್ಕೆಟ್ ಅಂದ್ರೆ ಇದೇ ಥರ ಏರ್ತೈತಿ ಬೀಳ್ತೈತಿ ಏರ್ತೈತಿ ಬೀಳ್ತೈತಿ. ನಾವೇನು ಮಾಡೋದಂತಂದ್ರೆ ವೀಕ್ಷಕರೇ ಕಂಟಿನ್ಯೂ ಎಸ್ ಐ ಪಿ ಮಾಡ್ಕೊಂತ ಹೋದ್ ಚಲೋ ಸ್ಟಾಕ್ಗಳ್ನಾಗ. ತೇತ್ರಿ ವೀಕ್ಷಕರೇ ವೀಕ್ಷಕರೇ ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅಂತ ವಿಡಿಯೋ ಲೈಕ್ ಮಾಡಿರಿ. ನಾಳೆ ನಾ I T C D ಮರ್ಜರದ video ಮಾಡಿದ್ದೇನೆ. ನಾನು ನಾಳೆ ಲೇಕ್ರೆ ಇವತ್ತನ ಸಂಜೆಗೆ ಬರ್ತೈತಿ. ಆ ವಿಡಿಯೋನು ನೋಡ್ರಿ ವೀಕ್ಷಕರೇ. ಈ ವಿಡಿಯೋ ಚಲೋ ಅಂತ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.